Sira taluk Kallambella ಹೋಬಳಿಯ ಚಿಕ್ಕತಿಮ್ಮನಹಳ್ಳಿ ಗ್ರಾಮದಲ್ಲಿ ಹಿರೇಕೊನ್ನಲಕರಿಯಮ್ಮ ಜಾತ್ರಾ ಮಹೋತ್ಸವ ಸುಮಾರು ಹನ್ನೊಂದು ವರ್ಷಗಳ ಬಳಿಕ ಸಪ್ತ ಗ್ರಾಮಗಳ ಸಹಯೋಗದಿಂದ ಈ ಜಾತ್ರಾ ಮಹೋತ್ಸವ ಸುಮಾರು ಐದು ದಿನಗಳ ಕಾಲ ಒಂದೊಂದು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಅದ್ದೂರಿಯಾಗಿ ನಡೆಯುತ್ತಿದೆ. ಈ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತಾದಿಗಳು ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ತಾಯಿ ಕೃಪೆಗೆ ಪಾತ್ರರಾಗಿದ್ದಾರೆ. ಈ ಜಾತ್ರಾ ಮಹೋತ್ಸವದಲ್ಲಿ ಪ್ರಥಮ ಬಾರಿಗೆ ಮೊದಲನೇ ವರ್ಷದ ಬ್ರಹ್ಮರಥೋತ್ಸವ ಆಚರಣೆ ಮಾಡಲಾಗಿದೆ. ಎಲ್ಲ ಗ್ರಾಮಗಳ ಗೌಡರು, ಶಾನುಭೋಗರು, ಹನ್ನೆರಡು ಕೈವಾಡದವರು ಸೇರಿ ಈ ಜಾತ್ರಾ ಮಹೋತ್ಸವನ್ನ ಅದ್ದೂರಿಯಾಗಿ ನೆರವೇರಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅರುಣ್ ಕುಮಾರ್ ಅಂತ, ಮೈಸೂರ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯ. ಈ ಹಿರೇಕುನ್ನಾಲ್ ಕರಿಯಮ್ಮ ಜಾತ್ರಾ ಮಹೋತ್ಸವ ಸುಮಾರು ಹನ್ನೊಂದು ವರ್ಷಗಳ ಬಳಿಕ ನಡೀತಾ ಇರೋದು. ಇದು ತುಂಬಾ ಖುಷಿ ವಿಚಾರ. ಏನಂದ್ರೆ ಆ ನಮ್ಮ ಒಂದು ಇದು ಸಪ್ತ ಹಳ್ಳಿಗಳ ಸಹಗಮನದಿಂದ ಇದು ನಡೆಯುವಂತ ಜಾತ್ರೆ. ಮತ್ತೆ ಅತಿಥಿ ಗ್ರಾಮಗಳಾಗಿ ಕೂಡ ಒಂದ್ ಎರಡು ಮೂರು ಗ್ರಾಮ ಆರತಿ ತಗೊಂಡು ಬಂದು ಇಲ್ಲಿ ಪೂಜೆ ಸಲ್ಲಿಸ್ತಾರೆ. ಆ ಇಂಪಾರ್ಟೆಂಟ್ ಹೇಳ್ಬೇಕು ಅಂದ್ರೆ ಇದು ಸುಮಾರು ತಲಾತಲಾಂತರದಿಂದ ನಡ್ಕೊ ಬಂದಿರೋ ಇದು ಹಿರೇಕುನ್ನಲ್ ಕರಿಯಮ್ಮ ದೇವಾಲಯ. ಈ ದೇವಾಲಯ ಒಂದು ಅಚ್ಚರಿ ಏನಂದ್ರೆ, ಈ ತಾಯಿ ಆ ಬೋವಿ ಜನಾಂಗದವರು ನಮ್ಮ ಮಾಯಸಂದ್ರ ಗ್ರಾಮದ ಕೆರೆ ಕಟ್ಟಲು ಬಂದಾಗ ಅವರಿಗೆ ಸಿಕ್ಕಂತಹ ಈ ತಾಯಿ ಹಿರೇಕುನ್ನಲ್ ಕರಿಯಮ್ಮ ಅವರು ಆಗಿನ ಕಾಲದಲ್ಲಿ ಇದೇ ಗ್ರಾಮದಲ್ಲಿ ತಂದ್ಬಿಟ್ಟು ಇಲ್ಲೇ ನೆಲೆ ಊರಿ ಅವರು ಮುಂದಿನ ಅವರು ಬೇರೆ ಬೇರೆ ಗ್ರಾಮಗಳಿಗೆ ಹೋಗಿ ವಲಸೆ ಹೋಗಿ ಜೀವನ ನಡೆಸ್ತಿರ್ತಾರೆ. ಸೊ ಹಾಗಾಗಿ ಇಲ್ಲೇ ನೆಲೆ ಊರ್ಬಿಟ್ಟು ಪ್ರತಿ ವರ್ಷ ಪ್ರತಿ ಜಾತ್ರೆ ಪ್ರತಿ ಒಂದು ಕಾರ್ಯಕ್ರಮದಲ್ಲೂ ಕೂಡ ಆ ಬೋವಿ ಜನಾಂಗದವರು ಇಲ್ಲಿ ಬಂದ್ಬಿಟ್ಟು ಈ ತಾಯಿಗೆ ಮೇಯ್ನು ಎಲ್ಲಾ ರೀತಿಯಾದಂತ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತಾರೆ. ಆ ಎಲ್ರಿಗೂ ನಮಸ್ಕಾರ.
ಸುಮಾರು ಆರು ತಲ ಶತಮಾನದಿಂದಲೂ ಈ ಹಿರೇಕುನ್ನಾಲ್ ಕರಿಯಮ್ಮನ ಜಾತ್ರೆ ವಿಶೇಷ ನಡೀತದೆ.
ಜೋರಾಗಿ.
ಅಂದರೆ ಆರು ಶತಮಾನದಿಂದಲೂ ಹತ್ತು ಜಾತ್ರೆ ಆಗ್ಯವ ಇಲ್ಲಿಗೆ. ಮತ್ತೆ ವರ್ಷ ಅಂಬು ದೇವ್ರ ಕಾರ್ಯ, ಕಾರ್ತಿಕೋತ್ಸವ ನಡೀತಾ ಇದೆ. ನಾವು ಹಿರೇಕುನ್ನಾಲ ನಮ್ಮ ಪ್ರಧಾನ ಬುಡ್ಡೇಗೌಡ ವಂಶಸ್ಥರಾದ ಕರಿಯಪ್ಪನವರು ಮಾತಾಡ್ತಿರೋದು.
ಸುಮಾರು ಈಗಾಗಲೇ ಹತ್ತು ವರ್ಷದಿಂದಲೇ ಕುಂದಲಮ್ಮ ಜಾತ್ರೆ ನಡೆದಿರಲಿಲ್ಲ.
ನಡೆದಿರಲಿಲ್ಲ. ಈಗ ಹನ್ನೊಂದು ಹನ್ನೊಂದನೇ ವರ್ಷ ನಡೀತಾ ಇದೆ.
ಮತ್ತೆ ಈಗ ಒಂದು ಹತ್- ಹನ್ನೊಂದನೇ ವರ್ಷದ ನಂತರ ನಡೀತಾ ಇದೆ. ಆ, ಏನ್ ಹೇಳಕ್ ಇಷ್ಟಪಡ್ತೀರಾ? ವಿಶೇಷವಾಗಿ ತೇರ್ ಬೇರೆ ಮಾಡಿದ್ದೀರಾ.
ಈ ಸತಿ ಈ ಸಾರಿ ಹೊಸದಾಗಿ ತೇರು ಮಾಡಿದ್ದೆ. ಇಲ್ಲಿಂದ ಇದಕ್ಕೆ ಮೂರು ವರ್ಷಕ್ಕೊಂದ್ಸಾರಿ ಜಾತ್ರೆ ಮಾಡಬೇಕು ಅಂತ ಏಳಹಳ್ಳಿ ಗ್ರಾಮಸ್ಥರು, ಮೂರು ಮನೆ ಒಕ್ಕಲುಗಳು, ಕಟ್ಟೆ ಮನೆ ಬೋವಿ ಜನಾಂಗಗಳು ಎಲ್ಲರೂ ಸೇರಿ ಜಾತ್ರೆ ಮಹೋತ್ಸವ ನಡೆಸ್ತಾರೆ. ನಾವು ದೇವಿಯ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದೀವಿ.
ಹೆಸರು ಕವಿತಾ ಕಾಂತರಾಜು ಅಂತ, ನಮ್ದು ಕಳ್ಳಂಬೆಳ್ಳ.
ಇಲ್ಲಿ ಕುಂದಲಮ್ಮನ ದೇವಸ್ಥಾನ ಹತ್ರ ಜಾತ್ರೆ ಇತ್ತು, ಅದಕ್ಕೋಸ್ಕರ ಬಂದಿದ್ದೀವಿ ನಾವು. ಇಲ್ಲಿ ಬಹಳ ವಿಶೇಷ ವಿಶೇಷವಾಗಿ ನಡೀತಾ ಇದೆ. ಏಳು ಸುತ್ತೇಳು ಕಡೆಯಿಂದ ಜಾತ್ರೆ ಆರತಿ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ಬಹಳ ವಿಶೇಷ ಅನ್ಸುತ್ತೆ. ಇಲ್ಲಿ ಈ ಅಮ್ಮ ಎಲ್ಲಾರ್ನು ಇಲ್ಲಿ ಗ್ರಾಮಸ್ಥರನ್ನೆಲ್ಲ ಎಲ್ಲ ಕಾಪಾಡ್ಕೊಂಡು, ಎಲ್ಲ ಅವ್ರ ಏನೇ ಕಷ್ಟ ನಷ್ಟಗಳನ್ನೆಲ್ಲ ಇದ್ ಮಾಡ್ಕೊಂಡು ಬಗೆಹರಿಸ್ಕೊಂಡು ತಾಯಿ ಚೆನ್ನಾಗಿ ಸೇವೆ ಮಾಡಿಸ್ಕೊಂತ ಇದ್ದಾಳೆ. ಮುಂದಕ್ಕೂ ಇದೇ ಪೀಳಿಗೆ ಇರಬಾರ್ದು, ಮುಂದೆ ಬರೋ ಮಕ್ಳಿಗೂನು ಇದೇ ಪೀಳಿಗೆಯಲ್ಲಿ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕು ಜಾತ್ರೆ ಅಂತ ಬೇಡ್ಕೊಂತ ಇದ್ದೀನಿ.